DK Shivakumar ಎಷ್ಟೇ ಶಾಸಕರ ಬಲ ತೋರಿಸಿದ್ರು Siddaramaiah ಬಗೆಗಿರುವ ಹೈಕಮಾಂಡ್ ಒಲವು ತಗ್ಗುವಂತ ಸಾಧ್ಯತೆ ಕಡಿಮೆ ಅನ್ನೋದು ನಿಚ್ಚಳ ಆಗ್ತಾ ಇದೆಯಾ? ದೆಹಲಿಯಿಂದ ಮರಳಿರುವಂತಹ ಪ್ರಿಯಾಂಕ್ ಖರ್ಗೆ ಅವರು ಸಿಎಂ ಡಿಸಿಎಂಗಾಗಿ ರಾಹುಲ್ ಸಂದೇಶ ತಂದಿರೋದು ನಿಜಾನಾ? ಅಧಿಕಾರ ಹಸ್ತಾಂತರದ ಬಗ್ಗೆ ಮಾತನಾಡುವವರ ಬಾಯಿ ಮುಚ್ಚಿಸಿ ಯಥಾಸ್ಥಿತಿಯನ್ನು ಕಾಪಾಡ್ಕೊಳ್ಳೋದಕ್ಕೆ ಹೈಕಮಾಂಡ್ ಬಯಸಿದೆಯಾ? Siddaramaiah ಮತ್ತು DK Shivakumar ನಡುವಿನ ಕುರ್ಚಿ ಕಿತ್ತಾಟಕ್ಕೆ ಬಹುಶಃ congress ಹೈಕಮಾಂಡ್ ಘನತೆಯುತ ಪರಿಹಾರ ಅನ್ನೋ ಹಾಗೆ Siddaramaiah ನವರ ಪರ ನಿಲ್ಲುವಂಥ ಸಾಧ್ಯತೆನೇ ಹೆಚ್ಚು ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ BK Hariprasad ಸೇರಿದ ಹಾಗೆ ರಾಜ್ಯ congress ನ ಹಿರಿಯ ನಾಯಕರು ರಾಹುಲ್ ಅವರ ಜೊತೆಗೆ ಮಾತನಾಡಿರುವಂತಹ ವಿಚಾರ ಬೆಳಕಿಗೆ ಬಂದಿದೆ. Siddaramaiah ನವರ ಅನಿವಾರ್ಯತೆ ಪಕ್ಷಕ್ಕಿದೆ ಅನ್ನೋದನ್ನ ಮನವರಿಕೆ ಮಾಡಿಕೊಟ್ಟಿದ್ದಾರೆ ಅಂತ ವರದಿಗಳು ಹೇಳ್ತಾ ಇವೆ. ಈಗಾಗಲೇ ತಿಳಿದಿರೋ ಹಾಗೆ ಯಾವುದನ್ನ ರಾಷ್ಟ್ರ ಮಟ್ಟದಲ್ಲಿ ರಾಹುಲ್ ಗಾಂಧಿ ಅವರು ಪ್ರತಿಪಾದಿಸ್ತಾ ಇದ್ದಾರೋ ಅದೇ ನಿಲುವು ಹೊಂದಿರುವಂತಹ ನಾಯಕರಾಗಿ Siddaramaiah ಅವರು ಗಮನ ಸೆಳೆದವರು. ಅಲ್ಲದೆ bjp ವಿರುದ್ಧ ರಾಹುಲ್ ಗಾಂಧಿ ಅವರಿಗೆ ಸಮಸಮವಾಗಿ ಮಾತನಾಡಬಲ್ಲಂಥ ಏಕೈಕ ನಾಯಕ ರಾಜ್ಯದಲ್ಲಿ Siddaramaiah ಅವರು ಒಬ್ಬರೇನೆ. ಇದಲ್ಲದೆ ಅವರಿಗಿರುವಂತಹ ಹಿಂದುಳಿದ ಜಾತಿಯ ಬಲ, ಅವರ ಅಹಿಂದ ಪರವಾದ ಬದ್ಧತೆ ಇವೆಲ್ಲವೂ ಈ ಹಂತದಲ್ಲಿ Siddaramaiah ನವರ ಕೈ ಹಿಡಿಯೋದು ಖಚಿತ ಅಂತ ಹೇಳಲಾಗ್ತದೆ. ಹಾಗೆ ಇನ್ನೊಂದು ಕಡೆಗೆ ಅಧಿಕಾರ ಹಸ್ತಾಂತರ ಸೂತ್ರದ ಬಗ್ಗೆ ಇರುವಂತಹ ವದಂತಿಗಳ ಬಗ್ಗೆ ನಾವು ನೋಡೋದಾದ್ರೆ ಅದು ನಿಜವಾಗಿಯೂ ನಡೆದಿತ್ತ ಅನ್ನೋದೇ ಈವರೆಗೆ ಅಧಿಕೃತ ವಿಷಯ ಅಲ್ಲ. ನಾಲ್ಕೈದು ಜನರ ನಡುವೆ ನಡೆದಂಥ ಮಾತುಕತೆ ಅದು ಅಂತ DK Shivakumar ಅವರೇ ಹೇಳಿದ್ದಾರೆ ಅನ್ನುವಂಥ ವರದಿಗಳಿವೆ. ಆದರೆ KJ George ಅಂತ ಹಿರಿಯ ನಾಯಕರೇ ಅದನ್ನ ಅಲ್ಲಗಳೆದಿದ್ದಾರೆ. ಸರ್ಕಾರ ರಚನೆ ಸಮಯದಲ್ಲಿ congress ಶಾಸಕಾಂಗ ಪಕ್ಷ ಅಂದ್ರೆ CLP Siddaramaiah ಅವರನ್ನ ಮುಖ್ಯಮಂತ್ರಿಯಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಿತ್ತು ಅಂತ ಹೇಳಿದ್ದಾರೆ. ಇಷ್ಟೇ ಅವಧಿಗೆ ಅವರು ಸಿಎಂ ಆಗಿರಬೇಕು ಅನ್ನುವಂಥ ಯಾವುದೇ ಷರತ್ತನ್ನ ಹಾಕಿರಲಿಲ್ಲ ಅಂತ ಜಾರ್ಜ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಇದೆಲ್ಲದರ ನಡುವೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ದೆಹಲಿಯಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ ಬಳಿಕ ಬೆಂಗಳೂರಿಗೆ ಮರಳಿದ್ದಾರೆ. ಅವರು congress ನಲ್ಲಿ ಆಗ್ತಾ ಇರುವಂತಹ ವಿದ್ಯಮಾನಗಳ ಬಗ್ಗೆ ರಾಹುಲ್ ಅವರಿಗೆ ವಿವರಿಸಿದ್ದಾರೆ ಅಂತ ಹೇಳಲಾಗಿದೆ. ಅಲ್ಲದೆ ಬೆಂಗಳೂರಿಗೆ ಬಂದಿಳಿತಾ ಇದ್ದ ಹಾಗೇನೆ ಅವರು ಸೀದಾ Siddaramaiah ಅವರ ನಿವಾಸಕ್ಕೆ ತೆರಳಿ ಸುಮಾರು ಅರ್ಧ ಗಂಟೆ ಚರ್ಚೆ ಮಾಡಿರೋದು ವರದಿಯಾಗಿದೆ. ಅದ್ರ ಬಳಿಕ DK Shivakumar ಅವರ ನಿವಾಸಕ್ಕೂ ಕೂಡ ಹೋಗಿ ಅವರು ಚರ್ಚೆ ಮಾಡಿದ್ದಾರೆ. Siddaramaiah ಹಾಗೆ DK Shivakumar ಅವರನ್ನ ಪ್ರಿಯಾಂಕ್ ಖರ್ಗೆ ಪ್ರತ್ಯೇಕವಾಗಿ ಭೇಟಿಯಾಗಿ ಚರ್ಚೆ ಮಾಡಿರೋದು ಕುತೂಹಲಕ್ಕೆ ಕಾರಣ ಆಗಿದೆ. ಅವರು ಇಬ್ಬರೂ ನಾಯಕರಿಗೆ ರಾಹುಲ್ ಗಾಂಧಿ ಅವರ ಸಂದೇಶ ಏನನ್ನೋದನ್ನ ಮುಟ್ಟಿಸಿದ್ದಾರೆ ಅಂತ ಹೇಳಲಾಗಿದೆ. ಹಾಗೆ ಕೆಲ ವರದಿಗಳ ಪ್ರಕಾರ ಅಧಿಕಾರ ಹಸ್ತಾಂತರದ ಬಗ್ಗೆ ಬಹಿರಂಗ ಚರ್ಚೆ ಬೇಡ ಅಂತ ರಾಹುಲ್ ಗಾಂಧಿ ಅವರೇ ಹೇಳಿದ್ದಾರೆ ಅಂತ ಹೇಳಲಾಗಿದೆ. ಇಬ್ಬರು ನಾಯಕರು ತಮ್ಮ ಆಪ್ತ ಶಾಸಕರು ಈ ವಿಚಾರವನ್ನ ಚರ್ಚೆ ಮಾಡದೇ ಇರೋ ಹಾಗೆ ತಡಿಬೇಕು ಅಂತ ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಇದೆಲ್ಲ ಏನೇ ಇದ್ರೂ ಕೂಡ Siddaramaiah ಅವರ ಪರವಾದ ಹೈಕಮಾಂಡ್ ನಿಲುವಿಗೆ ರಾಜ್ಯ ನಾಯಕರ ಕಡೆಯಿಂದಲೂ ಕೂಡ ಬಹುತೇಕ ಬೆಂಬಲ ಇದೆ ಅನ್ನೋದು ಈಗ ಸ್ಪಷ್ಟ ಆಗ್ತಾ ಇದೆ. ಈ ನಾಯಕರಿಬ್ಬರ ನಡುವಿನ ಕಚ್ಚಾಟ ವಿಪಕ್ಷಗಳ ಬಾಯಿಗೆ ಆಹಾರ ಆಗ್ತಾ ಇರೋದು ಕೂಡ ಹೈಕಮಾಂಡ್ಗೆ ಒಂದು ರೀತಿ ಮುಜುಗರ ತರ್ತಾ ಇದೆ. ಇದನ್ನ ತಪ್ಪಿಸ್ಕೊಳ್ಬೇಕಾಗಿರೋದು ಒಂದು ಕಡೆ ಇದ್ರೆ, ಎಲ್ಲಾ ಕಡೆ ಪ್ರಭಾವ ತಗ್ತಾ ಇರುವಂತಹ ಈ ಬಿಕ್ಕಟ್ಟಿನ ಹೊತ್ತಿನಲ್ಲಿ ಬಹಳ ಎಚ್ಚರದ ನಡೆ ಅನಿವಾರ್ಯ ಆಗಿದೆ. ಈಗ ಬದಲಾವಣೆ ಅಂತ ಏನಾದರೂ ಹೊರಟ್ರೆ ಏನಾಗಬಹುದು ಅನ್ನೋದನ್ನ ಅದು ಯೋಚನೆ ಮಾಡಬೇಕಾಗತ್ತೆ. ಬದಲಾವಣೆ ಮಾಡಿದ್ರೆ ಆಗಬಹುದಾದಂಥ ಹಾನಿಗಿಂತ ಯಥಾಸ್ಥಿತಿ ಕಾಯ್ದುಕೊಳ್ಳೋದೇ ಸುಲಭದ ಮತ್ತೆ ಸಮರ್ಥನೀಯವಾದಂಥ ಹಾದಿ ಅನ್ನುವಂಥ ಒಂದು ನಿಲುವಿಗೆ ಹೈಕಮಾಂಡ್ ಬಂದಿರೋ ಹಾಗೆ ಕಾಣ್ತಾ ಇದೆ.
ವೀಕ್ಷಕರ ಕುರಿತು ನೀವೇನು ಹೇಳ್ತೀರಿ, ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.